Hello everyone, 41ನೇ ಪ್ರಶ್ನೆಯನ್ನ ನೋಡೋಣ. ಅಲ್ಕೈನ್ಗಳು ಎಂದರೇನು? ಅಲ್ಕೈನ್ಗಳ ಮೊದಲ ಸದಸ್ಯನನ್ನು ಹೆಸರಿಸಿ ಮತ್ತು ಅದರ ಅಣುಸೂತ್ರವನ್ನು ಬರೆಯಿರಿ. ಅಲ್ಕೈನ್ಗಳು ಅಂತ ಅಂದ್ರೆ ಇವು ಕಾರ್ಬನ್ ಸಂಯುಕ್ತಗಳೇ ಆಗಿರುತ್ತೆ, ಆದ್ರೆ ಇವು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಸಂಯುಕ್ತಗಳು. ಅಂದ್ರೆ ಕಾರ್ಬನ್ ಹೈಡ್ರೋಜನ್ ಬಂಧವನ್ನ ಹೊಂದಿರುವಂತಹ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿರುತ್ತೆ. ಆದ್ರೆ ಇವುಗಳ ಒಂದು ವಿಶೇಷತೆ ಏನು ಅಂತ ಅಂದ್ರೆ, ಎರಡು ಕಾರ್ಬನ್ ಪರಮಾಣುವಿನ ಮಧ್ಯ ತ್ರಿಬಂಧವನ್ನ ಹೊಂದಿರುವಂತಹ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನ ನಾವು ಅಲ್ಕೈನ್ಗಳು ಅಂತ ಕರಿತೀವಿ. ಅಂದ್ರೆ ಎರಡು ಕಾರ್ಬನ್ನ ಮಧ್ಯದಲ್ಲಿ ಕಡಿಮೆ ಅಂದ್ರೂ ಒಂದಾದ್ರೂ ತ್ರಿಬಂಧ ಇರಲೇಬೇಕು, ಒಂದಕ್ಕಿಂತ ಹೆಚ್ಚು ತ್ರಿಬಂಧಗಳು ಇರೋದಕ್ಕೆ ಸಾಧ್ಯ ಇದೆ. ಆದ್ರೆ ಕನಿಷ್ಠ ಒಂದು ತ್ರಿಬಂಧವನ್ನ ಹೊಂದಿರುವಂತಹ ಕಾರ್ಬನ್ ಸಂಯುಕ್ತವನ್ನ ನಾವು ಅಲ್ಕೈನ್ ಅಂತ ಕರಿತೀವಿ. ಅಂತಹ ಒಂದು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನ ನಾವು ಅಲ್ಕೈನ್ಗಳು ಅಂತ ಕರಿತೀವಿ. ಈ ಅಲ್ಕೈನ್ಗಳಲ್ಲಿ ಮೊದಲನೇ ಸದಸ್ಯ ಅಂತ ಅಂದ್ರೆ ಅದು ಈಥೈನ್ ಸಂಯುಕ್ತ ಆಗಿರುತ್ತೆ. ಅದನ್ನ ಈಥೈನ್ ಅಂತ ಅಂದ್ರೆ ಅದು IUPAC ಹೆಸರು. ಸಹಜವಾಗಿ ಅಂದ್ರೆ ಸಾಮಾನ್ಯವಾಗಿ ಅದನ್ನ ಅಸಿಟಲೀನ್ ಅಂತ ಕರಿತೀವಿ. ಸೊ ಇದು C2H2 ಅನ್ನುವಂತಹದ್ದು ಅದರ ಅಣುಸೂತ್ರ ಆಗಿರುತ್ತೆ. C2H2 ಅಣುಸೂತ್ರ. ಹಾಗೆ ಇಲ್ಲಿ ಬರ್ದಿರುವಂತಹದ್ದು ಈ ಒಂದು ಸಂಯುಕ್ತದ ರಚನಾ ಸೂತ್ರ ಆಗಿರುತ್ತೆ.